ಅಮೆರಿಕಾದಲ್ಲಿ ಹೆಚ್ಚುತ್ತಿದೆ ಭಾರತ ವಿರೋಧಿ ಭಾವನೆ. ಭಾರತೀಯರನ್ನು ಕಂಡರೆ ಉರಿದು ಬೀಳುವ ಸಿಯಾನ್ ಕಾರ್ಪೆಂಟರ್. H one B visa ರದ್ದುಗೊಳಿಸುವಂತೆ ರಿಪಬ್ಲಿಕನ್ ಬೆಂಬಲಿಗನ ಒತ್ತಾಯ. ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕಠಿಣ ವಲಸೆ ನೀತಿಯನ್ನ ಜಾರಿಗೊಳಿಸಿ ಭಾರತೀಯರ ಮೇಲೆ ಬಹುದೊಡ್ಡ ಪ್ರಹಾರ ಮಾಡಿದ್ದಾರೆ. ಆದರೆ ಅಮೆರಿಕಾದ ಬಲಪಂಥೀಯರಿಗೆ ಇದಿಷ್ಟೇ ಸಾಕಾಗದು ಎಂಬ ಸಂಗತಿ ಇದೀಗ ಬಯಲಾಗಿದೆ. ಭಾರತೀಯರನ್ನು ಕಂಡರಾಗದ ರಿಪಬ್ಲಿಕನ್ ಪಕ್ಷದ ಬೆಂಬಲಿಗ ಮತ್ತು ಖ್ಯಾತ ಸಂಗೀತಗಾರ ಸಿಯಾನ್ ಕಾರ್ಪೆಂಟರ್ H one B ವೀಸಾದ ಪ್ರಸ್ತುತೆಯನ್ನ ಪ್ರಶ್ನಿಸುವ ಮೂಲಕ ಇದಕ್ಕೆ ಪುಷ್ಟಿ ಒದಗಿಸಿದ್ದಾರೆ. ಹೌದು, ಅಮೆರಿಕಾದ ಖ್ಯಾತ ಸಂಗೀತಗಾರ ಸಿಯಾನ್ ಕಾರ್ಪೆಂಟರ್ H one B ವೀಸಾವನ್ನು ಬಹುದೊಡ್ಡ ವಂಚನೆ ಎಂದು ಕರೆದಿದ್ದಾರೆ. ಈ ಕುರಿತು ತಮ್ಮ ಅಧಿಕೃತ ಎಕ್ಸ್ ಅಕೌಂಟ್ನಲ್ಲಿ ಟ್ವೀಟ್ ಮಾಡಿರುವ ಸಿಯಾನ್ ಕಾರ್ಪೆಂಟರ್, ಭಾರತೀಯರು ಅಮೆರಿಕನ್ನರ ಉದ್ಯೋಗವನ್ನ ಕಸಿಯುತ್ತಿದ್ದಾರೆ ಎಂದು ಕಿಡಿಕಾರಿದ್ದಾರೆ. ಭಾರತೀಯರು ಅಮೆರಿಕಾದಲ್ಲಿ ಇರುವ ಅವಶ್ಯಕತೆಯಾದರೂ ಏನು ಎಂದು ಪ್ರಶ್ನಿಸಿರುವ ಕಾರ್ಪೆಂಟರ್, H one B ವೀಸಾ ರದ್ದುಗೊಳಿಸಬೇಕು ಎಂದು ಡೊನಾಲ್ಡ್ ಟ್ರಂಪ್ ಆಡಳಿತವನ್ನ ಒತ್ತಾಯಿಸಿದ್ದಾರೆ. ಏರ್ಪೋರ್ಟ್ನಲ್ಲಿ ಹಿಂದಿ ಮಾತಾಡಿದ್ದಕ್ಕೆ ಉರಿ, ಗೇಟ್ ಏಜೆಂಟ್ರ ಕೆಲಸ ಮಾಡಲು ಭಾರತೀಯರೇ ಬೇಕೇ? ರಿಪಬ್ಲಿಕನ್ ಪಕ್ಷದ ಬೆಂಬಲಿಗ ಮತ್ತು ಸಂಗೀತಗಾರ ಸಿಯಾನ್ ಕಾರ್ಪೆಂಟರ್ ಅದೆಷ್ಟು ಭಾರತೀಯ ವಿರೋಧಿ ಎಂಬುದಕ್ಕೆ ಆತನ ಎಕ್ಸ್ ಪೋಸ್ಟ್ ಸಾಕ್ಷಿ ಒದಗಿಸುತ್ತದೆ. ಏರ್ಪೋರ್ಟ್ಗಳಲ್ಲಿ ಗೇಟ್ ಏಜೆಂಟರಾಗಿ ಕೆಲಸ ಮಾಡುವ ಭಾರತೀಯರನ್ನ ಕಂಡರೆ ಸಿಯಾನ್ ಕಾರ್ಪೆಂಟರ್ಗೆ ಆಗುವುದಿಲ್ಲ. ಅಷ್ಟೇ ಅಲ್ಲ, ಸಿಯಾನ್ ಕಾರ್ಪೆಂಟರ್ ಅಮೆರಿಕಾದಲ್ಲಿ ಭಾರತೀಯರು ಹಿಂದಿ ಮಾತನಾಡುವುದನ್ನು ವಿರೋಧಿಸಿದ್ದಾರೆ. ನಾನು ವಾಷಿಂಗ್ಟನ್ ಡಿಸಿ ವಿಮಾನ ನಿಲ್ದಾಣದಲ್ಲಿ ವಿಮಾನಕ್ಕಾಗಿ ಕಾಯುತ್ತಿದ್ದಾಗ ನನ್ನ ಹಿಂದೆ ಮೂರು ಗೇಟ್ ಏಜೆಂಟರು ಹಿಂದಿಯಲ್ಲಿ ಮಾತನಾಡುತ್ತಿದ್ದರು. ವಿಮಾನ ನಿಲ್ದಾಣದ ಗೇಟ್ಗಳಲ್ಲಿ ಕೆಲಸ ಮಾಡಲು ನಮಗೆ ಭಾರತೀಯರು ಏಕೆ ಬೇಕು? H one B ವೀಸಾ ಒಂದು ದೊಡ್ಡ ವಂಚನೆ. ಡೊನಾಲ್ಡ್ ಟ್ರಂಪ್ ಆಡಳಿತ ಈ ಉದ್ಯೋಗಗಳನ್ನ ಅಮೆರಿಕನ್ನರಿಗೆ ನೀಡಬಹುದಿತ್ತು. ಭಾರತೀಯರು ಅಮೆರಿಕಾದ ವಿಮಾನ ನಿಲ್ದಾಣಗಳಲ್ಲಿ ಏಕೆ ಕೆಲಸ ಮಾಡುತ್ತಿದ್ದಾರೆ ಎಂಬುದು ನನಗೆ ಅರ್ಥವಾಗುತ್ತಿಲ್ಲ ಎಂದು ಸಿಯಾನ್ ಕಾರ್ಪೆಂಟರ್ ತಮ್ಮ ಎಕ್ಸ್ ಪೋಸ್ಟ್ನಲ್ಲಿ ವಿಷಕಾರಿದ್ದಾರೆ. ಆದರೆ ಸಿಯಾನ್ ಕಾರ್ಪೆಂಟರ್ ಅವರ ಈ ಟ್ವೀಟ್ ಅಮೆರಿಕಾದಲ್ಲೀಗ ಭಾರೀ ಚರ್ಚೆಯನ್ನ ಹುಟ್ಟುಹಾಕಿದೆ. ಕೆಲವರು ಗೇಟ್ ಏಜೆಂಟ್ ಹುದ್ದೆಗೆ H one B ವೀಸಾ ಸಿಗುವುದಿಲ್ಲ ಎಂಬ ಕನಿಷ್ಠ ಜ್ಞಾನವೂ ಸಿಯಾನ್ ಕಾರ್ಪೆಂಟರ್ ಅವರಿಗಿಲ್ಲ ಎಂದು ಲೇವಡಿ ಮಾಡಿದ್ದಾರೆ. ಸಿಯಾನ್ ಕಾರ್ಪೆಂಟರ್ಗೆ ಮಂಗಳಾರತಿ.
ಗೇಟ್ ಏಜೆಂಟ್ ಹುದ್ದೆಗೆ H-1B ವೀಸಾ ಯಾರು ಕೊಡ್ತಾರೆ? H-1B ವೀಸಾ ಒಂದು ದೊಡ್ಡ ವಂಚನೆ ಎಂದು ಕರೆದಿರುವ ಸಿಯಾನ್ ಕಾರ್ಪೆಂಟರ್ ವಿರುದ್ಧ ಅಮೆರಿಕಾದಲ್ಲೇ ಆಕ್ರೋಶ ವ್ಯಕ್ತವಾಗಿದೆ. ಹಲವು ಭಾರತೀಯ ಮೂಲದ ಅಮೆರಿಕನ್ ಪ್ರಜೆಗಳು ಸಿಯಾನ್ ಕಾರ್ಪೆಂಟರ್ ಅವರನ್ನು ಜನಾಂಗೀಯವಾದಿ ಎಂದು ಟೀಕಿಸಿದ್ದಾರೆ. H-1B ವೀಸಾ ನಿಯಮವು ಅಮೆರಿಕಾದ ಕಂಪನಿಗಳಿಗೆ ವಿಶೇಷ ವೃತ್ತಿಗಳಲ್ಲಿ ವಿದೇಶಿ ಉದ್ಯೋಗಿಗಳನ್ನ ನೇಮಿಸಿಕೊಳ್ಳಲು ಅನುಮತಿಸುತ್ತದೆ. ಈ ವೃತ್ತಿಗಳಿಗೆ ಸೈದ್ಧಾಂತಿಕ ಅಥವಾ ತಾಂತ್ರಿಕ ಪರಿಣಿತಿ ಬೇಕಾಗುತ್ತದೆ. ಸಾಮಾನ್ಯವಾಗಿ ವಿಜ್ಞಾನ, ತಂತ್ರಜ್ಞಾನ, ಎಂಜಿನಿಯರಿಂಗ್ ಮತ್ತು ಗಣಿತ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವವರಿಗೆ ಈ ವೀಸಾ ನೀಡಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಸಿಯಾನ್ ಕಾರ್ಪೆಂಟರ್ ಅವರ ಭಾರತ ವಿರೋಧಿ ಭಾವನೆ ಅಜ್ಞಾನದಿಂದ ಕೂಡಿದೆ ಎಂದು ಕಿಡಿಕಾರಿರುವ ಅಮೆರಿಕನ್ ಭಾರತೀಯರು, ನಿಮ್ಮ ತಂದೆ ತಾಯಿ ಅಥವಾ ಅಜ್ಜ ಮುತ್ತಜ್ಜಂದಿರು ಯುರೋಪಿಯನ್ ದೇಶಗಳಿಂದ ಅಮೆರಿಕಕ್ಕೆ ವಲಸೆ ಬಂದಂತೆ ಬೇರೆ ದೇಶಗಳಿಂದಲೂ ಜನರು ಅಮೆರಿಕಕ್ಕೆ ವಲಸೆ ಬರುತ್ತಿದ್ದಾರೆ. ಆದರೆ ಅಮೆರಿಕಕ್ಕೆ ಬಂದ ಮಾತ್ರಕ್ಕೆ ನಮ್ಮ ಮಾತೃಭಾಷೆಯನ್ನು ನಾವೇಕೆ ಮರೆಯಬೇಕು ಎಂದು ಖಾರವಾಗಿ ಪ್ರಶ್ನಿಸಿದ್ದಾರೆ. H-1B ವೀಸಾ ಅಮೆರಿಕಾದ ಉದ್ಯೋಗಿಗಳಿಗೆ ಹಾನಿ ಮಾಡುತ್ತದೆ ಎಂದು ವಾದಿಸುವ ಅಮೆರಿಕನ್ನರಿಗೆ ಈ ಮೂಲಕ ಅನಿವಾಸಿ ಭಾರತೀಯರು ಸೂಕ್ತ ತಿರುಗೇಟು ನೀಡಿದ್ದಾರೆ.